ನಮಸ್ಕಾರ, P V news people voice ಚಾನಲ್ಗೆ ಸ್ವಾಗತ. ಮುತ್ತುಗದ ಮರದ ಮಹಿಮೆ. ಗುಡಿಬಂಡೆ ಕಾಡಿನಲ್ಲಿ, ಬೆಟ್ಟಗುಡ್ಡಗಳಲ್ಲಿ, ಹೊಲಗಳಲ್ಲಿ ಸಾವಿರಾರು ಮರಗಳು ಕಂಡುಬರುತ್ತವೆ. ಈ ಮರವನ್ನು ಕನ್ನಡದಲ್ಲಿ ಬ್ರಹ್ಮವೃಕ್ಷ ಎನ್ನುತ್ತಾರೆ. ಆಂಗ್ಲದಲ್ಲಿ ಈ ಮರವನ್ನು ಫ್ಲೇಮ್ ಆಫ್ ಫಾರೆಸ್ಟ್ ಎಂದು ಕರೆಯುತ್ತಾರೆ. ಮದುವೆ, ಸಭೆ ಸಮಾರಂಭಗಳಲ್ಲಿ ಮುತ್ತುಗದ ಎಲೆಯಲ್ಲಿ ಊಟ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಇದು ಆಯುರ್ವೇದ, ಕೃಷಿ ಕಾರ್ಯಗಳಲ್ಲಿ ಬಳಕೆಯಾಗುತ್ತದೆ. ಇದರ ಚಕ್ಕೆಯನ್ನು ಹಾಲಿನಲ್ಲಿ ಮರ್ದನ ಮಾಡಿ ಬಳಿದುಕೊಂಡರೆ ಸೌಂದರ್ಯ ವೃದ್ಧಿಯಾಗುತ್ತದೆ. ಈ ಮುತ್ತುಗದ ಹೂವಿನ ಬಗ್ಗೆ ಹೇಳುವುದಾದರೆ, ಹೂಗಳ ರಚನೆ ಆಕರ್ಷಕವಾಗಿದ್ದು, ಹೂಗಳ ರಚನೆ ಗಿಣಿಮೂತಿಯಂತೆ ದೋಣಿಯಂತೆಯೂ ಕಾಣುವುದುಂಟು. ಕೆಂಪು ಬಣ್ಣದ ಈ ಹೂವು ಜನರನ್ನು ಆಕರ್ಷಣೆ ಮಾಡುತ್ತದೆ. ಈ ಮರದಲ್ಲಿ ಪಕ್ಷಿಗಳು, ಜೇನುನೊಣಗಳು ತುಂಬಿಕೊಂಡಿರುತ್ತದೆ. ಈ ಮರದ ಹೂಗಳನ್ನು ನೋಡಿ ರೈತರು ಮಳೆ ಬೆಳೆ ಲೆಕ್ಕಾಚಾರ ಹೇಳುತ್ತಾರೆ. ಕೆಲವೊಂದು ವರ್ಷದಲ್ಲಿ ಅತಿ ಹೆಚ್ಚು ಹೂ ಬಿಟ್ಟರೆ ಹೆಚ್ಚು ಮಳೆಯಾಗುತ್ತದೆ, ಕಡಿಮೆ ಹೂ ಬಿಟ್ಟರೆ ಕಡಿಮೆ ಮಳೆಯಾಗುತ್ತದೆ ಎಂದು ನಂಬಿಕೆ ಕೂಡ ಇದೆ. ಈ ಮುತ್ತುಗದ ಮರದ ಹೂಗಳು ಮಾರ್ಚ್ ತಿಂಗಳ ಕೊನೆಯ ವಾರದಲ್ಲಿ, ಅಂದರೆ ಶಿವರಾತ್ರಿ ಹಬ್ಬದ ಸಮಯದಲ್ಲಿ ಹೇರಳವಾಗಿ ಹೂ ಬಿಡುತ್ತವೆ. ಹೆಚ್ಚು ಜನರು ಇದರ ಹೂಗಳನ್ನು ಶಿವನಿಗೆ ಸಮರ್ಪಿಸುತ್ತಾರೆ. ಒಟ್ಟಿನಲ್ಲಿ ಪ್ರಕೃತಿಯ ಸೌಂದರ್ಯವನ್ನು ಹೆಚ್ಚಿಸುವ ಇಂತಹ ಮರಗಳನ್ನು ಉಳಿಸುವುದು, ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ಗುಡಿಬಂಡೆ ಪರಿಸರವಾದಿಗಳಾದ ಗುಂಪು ಮರದ ಆನಂದ್ ತಿಳಿಸಿದರು.
ಇದು ಸ್ವೀಟ್ ತಗೊಳ್ಳಿ. ನಮ್ಮ ಹೆಸರು ಗುಂಪುಮರದ ಆನಂದ ಅಂತ, ಪರಿಸರವಾದಿಗಳು. ಗುಡಿಬಂಡೆಯಲ್ಲಿ ಹೇರಳವಾಗಿ ಈ ಬೇಸಿಗೆಯಲ್ಲಿ ಕಾಣಬರುವಂತಂದ್ರೆ ಈ ಒಂದು ಮೋತಕದ ಒಂದು ಹೂಗಳು, ಮೋತಕದ ಮಹಿಮೆ ಅಂತಲೇ ಹೇಳ್ಬೋದು. ಈ ಮೋತಕದ ಮರಗಳು, ಈ ಹೂಗಳು ನೋಡಿ ಎಷ್ಟು ಸುಂದರವಾಗಿದೆ. ಇವು ಜಪಾನ್ಗೆ ಹೋಗುತ್ತೆ. ಇದನ್ನು ಪೌಡ್ರ್ ಮಾಡಿಬಿಟ್ಟು ಹಾಲಲ್ಲಿ ಕುಡಿತಾರೆ. ಮತ್ತು ಇದರ ಚಕ್ಕೆ ಇದೆ ನೋಡಿ, ಆ ಚಕ್ಕೆಯನ್ನು ಹಾಲಲ್ಲಿ ಮರ್ದನ ಮಾಡಿ ಮೈಯೆಲ್ಲ ಬಳ್ಕೊಂಡ್ರೆ ಸೌಂದರ್ಯ ವರ್ಧಕ ಅಂತ ಹೇಳ್ಬಿಟ್ಟು. ಮತ್ತು ಎಲೆ ಗೊತ್ತಲ್ಲ ನಿಮಗೆ, ಮೋತಕದ ಎಲೆ, ಅದರಲ್ಲಿ ಊಟ ಮಾಡ್ಬೋದು, ಹೆಸರುಬೇಳೆ ತಿನ್ಬೋದು. ಇದೊಂದು ಗಿಡ ಪ್ರತಿಯೊಂದು ಕೂಡ ನಮ್ಗೆ ಅನುಕೂಲ ಆಗುತ್ತೆ. ಇಂಥ ಮರಗಳು ಸುಮಾರು ಗುಡಿಬಂಡೆಯಲ್ಲಿ ಸಾವಿರಾರು ಮರಗಳಿದೆ. ಇದು ಮೋತಕದ ಮರ ಅಂತ ಹೇಳ್ಬಿಟ್ಟು ಕರೀತಾರೆ. ಯಾಕಂದರೆ ಇದು ವಿಶೇಷವಾಗಿ ಈ ಬಣ್ಣ ನೋಡಿದ್ರೆ ನಮಗೆ ಸಂತೋಷ ಆಗುತ್ತೆ. ಇದು ನೋಡೋಕೆ ಎರಡು ಕಣ್ಣು ಸಾಲದು. ಇಂಥ ಮರಗಳು ಸಾವಿರಾರು ಇದೆ. ಇಂಥ ಮರಗಳನ್ನು ಉಳಿಸ್ಬೇಕು, ಬೆಳೆಸಬೇಕು. ಯಾಕಂದರೆ ಗುಡಿಬಂಡೆ ಸುತ್ತಲೂ ಅಲ್ಲ, ಇಡೀ ಜಿಲ್ಲಾದಾದ್ಯಂತ ಕಾಡುಗಳಲ್ಲಿ ಕಾಣಿಸುವಂತಹ ಒಂದು ಈ ಫೈರ್ ಆಫ್ the forest ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಫೈರ್ ಆಫ್ the forest ಅಂದರೆ ಕಾಡಲ್ಲಿ ಕೆಂಪು ಕಾಣಿಸ್ತಾ ಇರುವಂಥ ಒಂದು ಮರ ಈ ಪ್ರಕೃತಿಯಲ್ಲಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು ನೋಡಿ. ಇಂಥ ಮರಗಳನ್ನು ಉಳಿಸ್ಬೇಕು, ಬೆಳೆಸ್ಬೇಕು. ಯಾಕಂದರೆ ಇದಕ್ಕೆ ಯಾರು ನೀರು ಹಾಕಲ್ಲ, ಪ್ರಕೃತಿಯಿಂದಾನೇ ಇವು ಬರುವಂಥವು. ಇದನ್ನು ಉಳಿಸ್ಬೇಕಾಗುತ್ತೆ. ಇಂಥವಾಗ ಹಸಿರಿನಿಂದ ಕೂಡಿರುವಂಥ ಇವು ಫಸ್ಟು ಏನು ಮಾಡುತ್ತೆ ಅಂದ್ರೆ ಹೂವು ಬಿಡುತ್ತೆ, ಆಮೇಲೆ ನೆಕ್ಸ್ಟ್ ಎಲೆ ಬೀಳುತ್ತೆ, ಆಮೇಲೆ ಕಾಯಿ ಬಿಡುವಂಥದ್ದು. ಇದು ರಿವರ್ಸ್. ಇಂತಹ ಒಂದು ನಮಗೆ ಪ್ರಕೃತಿ ಕೊಟ್ಟಿರುವಂಥ ವರವನ್ನು ನಾವೆಲ್ಲ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ಜೈ ಹಿಂದ್, ಜೈ ಕರ್ನಾಟಕ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ double nine eight zero five eight double one five nine.